ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಥಾಪಿತವಾದ ದಿ ಪುತ್ತೂರು ಕ್ಲಬ್ ಕಳೆದ ಒಂದು ದಶಕದಲ್ಲಿ ಸಮಾಜದಲ್ಲಿ ವಿಶಾಲ ವಿಭಾಗದಿಂದ ತನ್ನ ಸದಸ್ಯರಿಗೆ ವಿವಿಧ ಕ್ರೀಡೆ, ಗೇಮಿಂಗ್ ಮತ್ತು ಮನೋರಂಜನಾ ಸೌಲಭ್ಯಗಳನ್ನ ಒದಗಿಸಿ ಮಹತ್ತರವಾಗಿ ಬೆಳೆದಿದೆ. ಇದೀಗ ವಿವಿಧ ಹೊಸ ಸೌಲಭ್ಯಗಳನ್ನ ಇಂದು ಉದ್ಘಾಟಿಸಲಿದ್ದು ದಿ ಪುತ್ತೂರು ಕ್ಲಬ್ ಅಧ್ಯಕ್ಷ ಡಾಕ್ಟರ್ ದೀಪಕ್ ರೈ ಅವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರವತ್ತೈದು ಮಂದಿ ಪೋಷಕರು ಸದಸ್ಯರು ಮತ್ತು ಮುನ್ನೂರು ಮಂದಿ ಸದಸ್ಯರೊಂದಿಗೆ ಅಧಿಕೃತವಾಗಿ ನೋಂದಣಿಗೊಂಡ ಕ್ಲಬ್ ಹಂತ ಹಂತವಾಗಿ ಬೆಳೆಯುತ್ತಾ ಉತ್ತಮ ಸಾಧನೆಯನ್ನ ಮಾಡಿದೆ. ಆರಂಭದಲ್ಲಿ ಒಂದು ಬ್ಯಾಡ್ಮಿಂಟನ್ ಕೋರ್ಟ್, ಎರಡು ಕೊಠಡಿಗಳು, ಸ್ನೂಕರ್ ಟೇಬಲ್, ಟೇಬಲ್ ಟೆನ್ನಿಸ್ ಮತ್ತು ರೆಸ್ಟೋರೆಂಟ್ ಒಂದಿಗೆ ಪ್ರಾರಂಭವಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಐವತ್ತು ಸದಸ್ಯರಿಗೆ ಡೈನಿಂಗ್ ಅವಕಾಶವುಳ್ಳ ರೆಸ್ಟೋರೆಂಟ್ ವಿಸ್ತರಣೆ ಮಾಡಿದ್ವು. ಎರಡ್ ಸಾವಿರದ ಹದಿನೇಳರಲ್ಲಿ ಬಾರ್ ಪರವಾನಗಿ ಪಡೆದುಕೊಂಡ್ವು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಈಜುಕೊಳದ ನಿರ್ಮಾಣ ಮತ್ತು ಅದರ ಪಕ್ಕದಲ್ಲಿ ಹುಲ್ಲು ಹಾಸಿನ ಸ್ಟೇಜ್ ಪಾರ್ಟಿ ವ್ಯವಸ್ಥೆ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡು ಎಕ್ಸಿಕ್ಯೂಟಿವ್ ಕ್ಲಬ್ ಕ್ಲಾಸ್ ಕೊಠಡಿಗಳ ಸೇರ್ಪಡೆ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಆಕರ್ಷಕ ಸ್ವಾಗತ ಲಾಬಿ, ಗೆಜೆಟ್ ಡ್ರೈವ್ ಮೇ ನಿರ್ಮಾಣವನ್ನ ಮಾಡಲಾಯಿತು. ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತು ಚದರ ಅಡಿಯ ವಿಸ್ತೀರ್ಣದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಈ ಪೈಕಿ ಹತ್ತು ಡಿಲೆಕ್ಸ್ ರೂಮ್ಗಳು ಮತ್ತು ಎರಡು ಸೂಟ್ ರೂಮ್ಗಳನ್ನ ಮತ್ತು ಎರಡ್ ಸಾವಿರದ ನಾಲ್ನೂರು ಚದರ ಅಡಿಯ ವಿಸ್ತೀರ್ಣದಲ್ಲಿ ನಿರ್ಮಿಸಲಾದ ಅತ್ಯಾಧುನಿಕ ಜೆಎಂ ಸದಸ್ಯರ ವಿಲೇವಾರಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಪ್ರಥಮವಾಗಿ ಏಳು ಸಾವಿರದ ಇನ್ನೂರು ಚದರ ಅಡಿಗಳಲ್ಲಿ ನಿರ್ಮಾಣಗೊಂಡ ಎಂಟು ಪದರಗಳ ಯುಎಸ್ ಓಪನ್ ಗ್ರ್ಯಾಂಡ್ ಸ್ಲಾಮ್ ಕೋರ್ಟ್ನ ವಿಶೇಷತೆಯುಳ್ಳ ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್ ಲೋಕಾರ್ಪಣೆಯನ್ನ ಮಾಡಲಾಗ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ದಿ ಪುತ್ತೂರು ಕ್ಲಬ್ನ ಉಪಾಧ್ಯಕ್ಷ ದೀಪಕ್ ಕೆಪಿ, ಕಾರ್ಯದರ್ಶಿ ಕೆ ವಿಶ್ವಾಸ್ ಶೆಣೈ ಉಪಸ್ಥಿತರಿದ್ದರು.
ಅಸೋಸಿಯೇಷನ್ ಅವರಲ್ಲಿ ಇರೋದು ಮಾತ್ರ, ಅದು ಬಿಟ್ಟರೆ ನಮ್ಮಲ್ಲಿ ಪುತ್ತೂರಿನಲ್ಲಿ ಇದು ಅದೇ ಕಂಪನಿ ಫ್ರ್ಯಾಂಚೈಸಿ ಮಾಡ್ತಾ ಇರೋದು ನಮ್ಮ ಕ್ಲಬ್ನಲ್ಲಿ ಕೂಡ. ಹಾಗಾಗಿ ಒಂದು ನಮ್ಮ ಕ್ಲಬ್ಬಿನ ಒಂದು ಏನು ಸಾಧನೆಗಳಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕ್ಲಬ್ಬು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಯಿತು. ಇದು ಸೊ ಕೋಆಪ್ರೇಟಿವ್ ಸೊಸೈಟಿ ಆ್ಯಕ್ಟ್ ಅಂಡರಲ್ಲಿ ನಾವು ರಿಜಿಸ್ಟರ್ ಮಾಡಿದ್ವಿ. ಇದರಲ್ಲಿ ಮೊದಲಿಗೆ ಅರವತ್ತೈದು ಪೇಟ್ರನ್ ಮೆಂಬರ್ಸ್ ಅಂತ ಮಾಡಿದ್ವಿ, ಅರವತ್ತೈದು.
ಎಷ್ಟು? ಅರವತ್ತೈದು.
ಹಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಬಿಲ್ಡಿಂಗ್ ಉದ್ಘಾಟನೆ ಆಯಿತು, ಪುತ್ತೂರು ಕ್ಲಬ್. ಆ ಉದ್ಘಾಟನೆ ಆ ಸಮಯದಲ್ಲಿ ನಮ್ಮಲ್ಲಿ ಒಂದು wooden tennis shuttle badminton court, ಹಾಗೆ ಎರಡು ರೂಮ್ಸ್ ಮತ್ತು ರೆಸ್ಟೋರೆಂಟಿಂದ ನಾವು ಶುರು ಮಾಡಿದ್ದು. ಆಗ ಸಾಧಾರಣ ಒಂದು ಮುನ್ನೂರು ಸದಸ್ಯರು ಆಗಿದ್ದರು. ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ನಾವು ಇದನ್ನು ಡೈನಿಂಗ್ ಏರಿಯಾವನ್ನು ವಿಸ್ತರಣೆಗೊಳಿಸಿ ಒಂದು ನೂರೈವತ್ತು ಜನ ಕೂತ್ಕೊಳ್ಳೋವಂಥ ಕೆಪಾಸಿಟಿ ಮಾಡಿದ್ವಿ. ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಬಾರ್ ಲೈಸೆನ್ಸ್ ಪರವಾನಗಿ ಸಿಕ್ತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಾವು ಈಜುಕೊಳವನ್ನು ನಿರ್ಮಾಣ ಮಾಡಿದ್ವಿ. ಹಾಗೆಯೇ ಈಜುಕೊಳದ ಪಕ್ಕದಲ್ಲಿ ಒಂದು ಔಟ್ಡೋರ್ ಲಾನ್ ಮತ್ತು ಸ್ಟೇಜ್ ಕೂಡ ನಿರ್ಮಾಣ ಮಾಡಿದ್ವಿ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನು ಎರಡು ಸ್ವೀಟ್ ರೂಮ್ಸ್ ನಾವು ಆ್ಯಡ್ ಮಾಡಿದ್ವಿ. ಸೊ ಟೋಟಲಿ ನಮ್ಮಲ್ಲಿ ನಾಲ್ಕು ರೂಮ್ ಆಯ್ತಾಗ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ಮೂರರಲ್ಲಿ ನಾವು ಲಾನ್ ಪಕ್ಕದಲ್ಲಿ ಒಂದು ಗೆಜೆಬೋ ಅಂತ ಒಂದು ಹತ್ತು ಹದಿನೈದು ಜನ ಕೂತ್ಕೊಳ್ಳುವಂಥ ಒಂದು ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಗೆಜೆಬೋ ಅಂತ ಅದನ್ನು ಕೂಡ ನಾವು ನಿರ್ಮಾಣ ಮಾಡಿದ್ವಿ. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ಫೆಬ್ರವರಿ ಎಂಟರಂದು ನಾವು ಸಾಧಾರಣ ಮೂವತ್ತು ಸಾವಿರ ಚದುರ ಅಡಿಯ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮೂವತ್ತು ಸಾವಿರ. ಈ ಮೂವತ್ತು ಸಾವಿರದಲ್ಲಿ ಸಾಧಾರಣ ಹತ್ತು ಡೀಲಕ್ಸ್ ರೂಮ್ ಮತ್ತು ಎರಡು ಸ್ವೀಟ್ ರೂಮ್ಸ್ ಇದೆ. ಎರಡು ಸಾವಿರ ನಾಲ್ಕು ಸ್ಕ್ವೇರ್ ಫೀಟ್ನ ಮಲ್ಟಿ ಜಿಮ್, ಭಾಳ ಆಧುನಿಕವಾಗಿ ಮಾಡಿರುವಂಥ ಒಂದು ಜಿಮ್ ಇದೆ. ಮತ್ತು ಏಳು ಸಾವಿರ ಇನ್ನೂರು ಚದುರ ಅಡಿಯ ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್. ಇದು ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್ ಇನ್ನಷ್ಟು ವಿಶೇಷ ಏನಂದರೆ, ಇದು ನೆಲದಲ್ಲ, ಮೊದಲಿನ ಮಹಡಿಯಲ್ಲಿ ಮಾಡಿರೋದಂಥ, ಫಸ್ಟ್ ಫ್ಲೋರಲ್ಲಿ ಹಾಲಿನ ಮೇಲೆ ಮಾಡಿರುವಂಥ ಒಂದು ಟೆನ್ನಿಸ್ ಕೋರ್ಟ್ ಆಗಿದೆ. ಅದೇ ಹೇಳಿದೆ ನಾನು, ಇದು ಟೆನ್ನಿಸ್ ಕೋರ್ಟು ದಕ್ಷಿಣ ಕನ್ನಡದಲ್ಲೇ ಫಸ್ಟ್ ಕೋರ್ಟ್, ಬೇರೆ ಎಲ್ಲೂ ಇಲ್ಲ. ಅದೇ ಬೆಂಗಳೂರಲ್ಲಿ ಬಿಟ್ಟರೆ ಎಂಟು ಲೇಯರ್ ಸ್ವಿಮ್ ಟೆನ್ನಿಸ್ ಕೋರ್ಟ್ ಪುತ್ತೂರಲ್ಲೇ ಇರೋದು. ಹಾಗೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ನ ಹಾಲು, ಹಾಗೆ ಪಕ್ಕದಲ್ಲಿ ಅದರ ಪಕ್ಕದಲ್ಲಿ ಮತ್ತೆ ಒಂದು ಎರಡು ಸಾವಿರ ಐನೂರು ಸ್ಕ್ವೇರ್ ಫೀಟ್ನ ಮಿನಿ ಹಾಲ್ ಇದೆ. ನಮ್ಮ ಕ್ಲಬ್ಬು ಹೇಗೆ ಬೆಳೆದಿದೆ ಅಂದರೆ, ಈಗ ನಮ್ಮ ಕ್ಲಬ್ ಜೊತೆಗೆ ತೊಂಬತ್ತ ಒಂಬತ್ತು ಕ್ಲಬ್ಗಳ ಅಫಿಲಿಯೇಷನ್ಸ್ ಇದೆ. ಅಂದರೆ ನಮ್ಮ ಮೆಂಬರ್ಸು ಆ ಕ್ಲಬ್ನಿಗೆ ಹೋಗಿ ಆ ಕ್ಲಬ್ಬಿನಲ್ಲಿ ಫೆಸಿಲಿಟೀಸ್ ಎಲ್ಲ ಯೂಸ್ ಮಾಡ್ಬೋದು. ತೊಂಬತ್ತೊಂಬತ್ತು. ಇದರಲ್ಲಿ ಸಾಧಾರಣ ಒಂದು ಮೂವತ್ತೈದು ಬೆಂಗಳೂರಿನಲ್ಲಿ, ಮತ್ತು ಉಳಿದಂಥ ನಮ್ಮ ರಾಜ್ಯದಲ್ಲಿ, ಮತ್ತು ಹೊರ ರಾಜ್ಯದಲ್ಲಿ, ಮತ್ತು ಮೂರು ವಿದೇಶದಲ್ಲಿ ಕೂಡ ನಮ್ಮದು ಅಫಿಲಿಯೇಷನ್ಸ್ ಇದೆ. ಹಾಗಾಗಿ ನಮ್ಮ ಮೆಂಬರ್ಸು ಎಲ್ಲಿ ಹೋದರೂ ಕೂಡ, ಯಾವ ರಾಜ್ಯದಲ್ಲಿ ಹೋದರೂ ಕೂಡ ನಮ್ಮ ಮೆಂಬರ್ಸು ಆ ಇಂಥ ಕ್ಲಬ್ನಲ್ಲಿ ಫೆಸಿಲಿಟೀಸ್ ಯೂಸ್ ಮಾಡ್ಬೋದು. ಕ್ಲಬ್ಸದು ಒಂದು ವಿಶೇಷತೆ ಏನಂದರೆ, ನಮ್ಮ ಮೆಂಬರ್ಸ್ಗೆ ಭಾಳ ಕಮ್ಮಿಯ ದರದಲ್ಲಿ ಎಲ್ಲವನ್ನು ಒದಗಿಸ್ತೀವಿ. ಅಂದರೆ ಊಟ ಆಗಲಿ, ರೆಸ್ಟೋರೆಂಟಲ್ಲಿ ಆಗಲಿ, ನಮ್ಮ ಜಿಮ್ ಆಗಲಿ, ಇಲ್ಲ ಶಟಲ್ ಕೋರ್ಟ್ ಆಗಲಿ, ಇಲ್ಲ ಬರುವಂಥ ಟೆನ್ನಿಸ್ ಕೋರ್ಟಲ್ಲಾಗಲಿ, ಭಾಳ ಕಮ್ಮಿ ದರದಲ್ಲಿ ಅವರಿಗೆ ಒಂದು ಈ ಫೆಸಿಲಿಟೀಸ್ ಯೂಸ್ ಮಾಡೋಕ್ಕೆ ಆಗ್ತದೆ. ಅದೇ ರೀತಿ ನಮ್ಮ ಕ್ಲಬ್ಬು ಸಾಮಾಜಿಕವಾಗಿ ಕೂಡ ಭಾಳಷ್ಟು ಮುಂಚೂಣಿಯಲ್ಲಿದೆ. ನಾವು ಪುತ್ತೂರಿನಲ್ಲಿ ಬಲೆ ಬಲಿಪುಕ ಅಂತ ನಾವು ಮಿನಿ ಮ್ಯಾರಥಾನ್ ಶುರು ಮಾಡಿದ್ವಿ ಏಳು ವರ್ಷ ಹಿಂದೆ. ಅದು ಕೋವಿಡ್ ನಂತರ ನಾವು ನಿಲ್ಲಿಸಿದ್ವಿ, ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಇದ್ದೀವಿ. ಇದರಲ್ಲಿ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಒಳ್ಳೊಳ್ಳೆ ರನ್ನರ್ಸು ಎಲ್ಲ ಬಂದು ಪಾಲ್ಗೊಳ್ತಾ ಇದ್ದರು. ಹಾಗೆಯೇ ಅವರಿಗೆ ಒಳ್ಳೆ ಪ್ರೈಸಸ್ ಕೂಡ ಕೊಡ್ತಾ ಇದ್ವಿ. ಹಾಗೆಯೇ ಹಂತ ಹಂತದಲ್ಲಿ ನಾವು ಬ್ಯಾಡ್ಮಿಂಟನ್ ಟೂರ್ನಮೆಂಟು, ವಾಲಿಬಾಲ್ ಟೂರ್ನಮೆಂಟು ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ನಾವು ಇತ್ತಿ ಎರಡು ಸಾವಿರದ ಒಂದು ಒಂದು ವರ್ಷ ಹಿಂದೆ F K C C I ಪ್ರಾಯೋಜಕತ್ವದ ಒಂದು ಸೆಮಿನಾರ್ಗೂ ಕೂಡ ಅಟೆಂಡ್ ಆಗಿದ್ದೀವಿ ಬೆಂಗಳೂರಲ್ಲಿ. ಇದರಲ್ಲಿ ನಾವು ಪುತ್ತೂರಿನಲ್ಲಿ ಟೆಂಪಲ್ ಟೂರಿಸಮ್ ನಾವು ಪ್ರಮೋಟ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮಲ್ಲಿ ಸುತ್ತಮುತ್ತ ಇರುವಂಥ ಟೆಂಪ್ ದೇವಸ್ಥಾನಗಳಿಗೆ ಬಂದು ಅಲ್ಲೆಲ್ಲ ಹೋಗಿ ಮತ್ತು ನಮ್ಮ ಕ್ಲಬ್ಬಲ್ಲಿ ಉಳ್ಕೊಳ್ಳೋವಂಥದ್ದು. ಸೊ ಹಾಗಾಗಿ ಭಾಳಷ್ಟು ಜನ ಬೆಂಗಳೂರಿಂದಾಗಲಿ ಇಲ್ಲಿಂದಾಗಲಿ ಭಾಳಷ್ಟು ಜನ ಇದರ ಇಂಟ್ರೆಸ್ಟ್ ತೋರಿಸಿ ಇದು ನಮ್ಮ ಸದಸ್ಯತ್ವ ಪಡ್ಕೊಂಡಿದ್ದಾರೆ. ಈಗ ವಿಶೇಷವಾಗಿ ನಾವು ಕರೆದಿರೋದು ಅಂತಂದರೆ, ಇದನ್ನು ನಾವು ಎರಡು ಎಂಟನೇ ತಾರೀಕು ಇದು ಇನಾಗ್ರೇಷನ್ ಮಾಡ್ತಾಯಿದ್ವಿ. ಈಗಾಗಲೇ ತಮಗೆ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ಸ್ ಸಿಕ್ಕಿದೆ. ಇದನ್ನು ನಮ್ಮ ಸ್ಪೀಕರ್ ಆದಂಥ ಶ್ರೀ ಯು ಟಿ ಖಾದರ್ ಅವರು ನಮ್ಮ ಈ ಕಾಂಪ್ಲೆಕ್ಸ್ನ ಇನಾಗ್ರೇಷನ್ ಮಾಡೋಕ್ಕೆ ಇದ್ದಾರೆ. ಹಾಗೇ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಶ್ರೀ ಗುಂಡೂರಾವ್ ಅವರು ಕೂಡ ಆಹ್ವಾನ ಮಾಡಿದ್ದೀವಿ. ಹಾಗೆ ನಮ್ಮ ಟೆನ್ನಿಸ್ ಕೋರ್ಟ್ನ ಇನಾಗ್ರೇಷನ್ ಕೂಡ ನಮ್ಮ ಎಂ ಪಿ ಆದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರು ಮಾಡಲಿಕ್ಕಿದ್ದಾರೆ. ಮತ್ತು ಈ ದೀಪ ಪ್ರಜ್ವಲಗೊಳಿಸುವ ಮೂಲಕ ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ರೈ ಅವರು ಕೂಡ ನಮ್ಮ ಕ್ಲಬ್ನ ಈ ಇನಾಗ್ರೇಷನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಸಂಜೆ ನಾಲ್ಕು ಗಂಟೆಗೆ. ಹಾಗೆಯೇ ನಮ್ಮ ಅತಿಥಿಗಳ ಆದಂಥ ಭೋಜೇಗೌಡರು ಎಮ್ ಎಲ್ ಸಿ, ಮಂಜುನಾಥ್ ಭಂಡಾರಿ ಅವರು M L C, Kishore Kumar Kottiyadi M L C, ಹಾಗೆ ಡಿ ಸಿ ಅವರಾದಂಥ Mullai Muhilan, Z P C ಆದಂಥ ಡಾಕ್ಟರ್ ಆನಂದ್, S P superintendent of police Dakshina ಕನ್ನಡದವರಾದಂಥ ಯತೀಶ್ ಅವರು, ಹಾಗೆ ಎ ಸಿ ಅವರು ಜುಬಿನ್ ಪಾತ್ರ ಅವರು, ಇವರು ವರ್ಗಾವಣೆಗೊಂಡಿದ್ದಾರೆ, ಆದರೆ ಬರ್ತಿಲ್ಲ, ಆದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸಿ ಎಮ್ ಸಿ ಕಮಿಷನರ್ ಆದಂಥ ಮಧು ಮನೋಹರ್, ಹಾಗೆ ನಮ್ಮ ಸಿ ಎಮ್ ಸಿ ಪ್ರೆಸಿಡೆಂಟ್ ಆದಂಥ ಲೀಲಾವತಿ ಅಣ್ಣನಾಯಕ್ ಅವರು ಮತ್ತು ವೈಸ್ ಪ್ರೆಸಿಡೆಂಟ್ ಆದಂಥ ಬಾಲಚಂದ್ರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ವಿಶೇಷ ಆಹ್ವಾನಿತರಾಗಿ Nalin Kumar Kateel, ex M P, Sanjeev Matandur ex M L A, Shakuntala Shetty ex M L A ಹಾಗೂ ಜೀವಂಧರ್ ಜೈನ್ ಅವರು ex president C M C ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ತಂಡದ ಪರವಾಗಿ ಸೆಕ್ರೆಟರಿ ಆದಂಥ ವಿಶ್ವಾಸ್ ಶೆಣೈ, ವೈಸ್ ಪ್ರೆಸಿಡೆಂಟ್ ಅಂತ ದೀಪಕ್ ಮತ್ತು ಎಲ್ಲ ಸದಸ್ಯರ ಪರವಾಗಿ ತಮ್ಮನ್ನೆಲ್ಲ ಆಹ್ವಾನಿಸ್ತಾ ಇದ್ದೀನಿ.
ಈಗ ಎಕ್ಸ್ಟೆಂಡೆಡ್.